ಬೆಳ್ತಂಗಡಿ ಶಾಸಕರು ಅವರು ಲಾ ಮೇಕರ್, ಅವರು ಲಾ ಬ್ರೇಕರ್. ನೂರು ಎಫ್ ಐ ಆರ್ ಆಗ್ಲಿ, ಅದಕ್ಕೆಲ್ಲ ಎದುರೋ ಮಗ ಇಲ್ಲ ನಾನು ಅಂತ ಕೂಡ ಹೇಳಿದ್ದಾರೆ. ಅದು ಇದು ಒಂದು ಕಂಟೆಂಪ್ಟ್ ಆಫ್ ಕೋರ್ಟ್. ಅಂದ್ರೆ ಏನ್ ಚಾಲೆಂಜ್ ಅದು? ಕಾನೂನಿಗೆ ಚಾಲೆಂಜ್, ಲಾ ಮೇಕರ್ಗೂ ಚಾಲೆಂಜ್, ಲಾ ಕೀಪರ್ಗೂ ಚಾಲೆಂಜ್. ಕೋರ್ಟಲ್ಲಿ ಏನಾಗುತ್ತೆ ನೋಡಿ. ನೋಡಿ, ಎಮ್ ಎಲ್ ಎ ಎಂ ಪಿಗಳು ಅವ್ರಿಗೆ ಸಂವಿಧಾನ ಗೊತ್ತಿರಬೇಕು, ಕಾನೂನು ಗೊತ್ತಿರಬೇಕು. ಯಾಕೆಂದರೆ ಎಮ್ ಎಲ್ ಎಗಳು ಎಂ ಪಿಗಳಂದರೆ ಲಾ ಮೇಕರ್ಸು, ಅವರು ಲಾ ಕೀಪರ್ಸ್ ಮೇಲೆ, ಲಾ ಮೇಕರ್ಸೇ ಲಾ ಬ್ರೇಕರ್ಸ್ ಆಗಬಾರ್ದು. ಬೆಳ್ತಂಗಡಿ ಶಾಸಕರು ಅವರು ಎಮ್ ಎಲ್ ಎ ಅಂದರೆ ಲಾ ಮೇಕರು, ಅವರು ಲಾ ಬ್ರೇಕರ್ ಆಗಿಬಿಟ್ಟಿದ್ದಾರೆ. ಸಂವಿಧಾನ ಗೊತ್ತಿರಬೇಕು, ಸಂವಿಧಾನದ ಬಗ್ಗೆ ಅವರು ಜನರಿಗೆ ಹೇಳಬೇಕು. Article fifty one A sub article E ಪ್ರಕಾರ ಈ ಎಮ್ ಎಲ್ ಎಗಳು, ಎಂ ಪಿಗಳು ಮತ್ತು ಸಾಮಾನ್ಯ ಜನರು, ನಾಗರಿಕರು, ಬುದ್ಧಿರೋರು, ಒಳ್ಳೆಯ ಮನುಷ್ಯರು ಸಮಾಜದಲ್ಲಿ ಕೋಮು ಗಲಭೆ ಉಂಟು ಮಾಡಬಾರದು. ಕರಾವಳಿ ಪ್ರದೇಶದಲ್ಲಿ ಕೋಮು ಗಲಭೆ, ಹೇಟ್ ಸ್ಪೀಚ್, ಸ್ಪೀವಿಂಗ್ ವೆನಮ್, ಆ ಕಾರಣದಿಂದ ಕೋಮು ಗಲಭೆ, ಫೈರಿಂಗು, ಸಾವು ನೋವು, ಮರ್ಡ್ರ್ಗಳು ಇದೆಲ್ಲ ನಡೀತಾನೇ ಇದೆ. ಈಗ ಎರಡು ಮರ್ಡ್ರ್ ಆಗಿದೆ, ಎರಡು ಕೊಲೆಗಳು, ಎರಡು ಕೋಮು ಕೊಲೆಗಳೇ. ಅದರಲ್ಲಿ ಒಬ್ಬ ಹಿಂದೂ ಧರ್ಮ, ಒಬ್ಬ ಬೇರೆ ಧರ್ಮಕ್ಕೆ ಸೇರಿರೋನು, ಇಬ್ಬರನ್ನ ಕೊಂದಿದ್ದಾರೆ. ಇದಕ್ಕೆಲ್ಲ ಏನು ಕಾರಣ ಅಂದರೆ ದ್ವೇಷ ಭಾಷಣಗಳು ಜಾಸ್ತಿ ಆಗ್ತಾ ಇದೆ. ಬ್ರಹ್ಮ ಕಲೋತ್ಸವ ನಡೀತದೆ ಎಲ್ಲಿ? ಬೆಳ್ತಂಗಡಿ ತಾಲೂಕಲ್ಲಿ ತಕ್ಕೀರು ಊರಲ್ಲಿ. ಆ ದೇವಸ್ಥಾನದ ಪ್ರೋಗ್ರಾಮ್, ಫೆಸ್ಟಿವಲ್, ಅದಕ್ಕೆ ಪಾರ್ಕಿಂಗ್ ಪ್ಲೇಸನ್ನು ಮುಸಲ್ಮಾನರು ಕೊಟ್ಟಿದ್ದಾರೆ. ಆ ದೇವಸ್ಥಾನ ಕಾರ್ಯಕ್ರಮಕ್ಕೆ ಡೊನೇಷನ್ ಕೂಡ ಕೊಟ್ಟಿದ್ದಾರೆ. ಆ ಕಾರ್ಯಕ್ರಮ ಮಾಡೋರು ಅಲ್ಲಿರೋ ಮಸೀದಿಗೆ ಹೋಗಿ ತಾವು ಬನ್ನಿ ಅಂದು ಇನ್ವಿಟೇಷನ್ ಕೂಡ ಕೊಡ್ತಾರೆ. ಎಲ್ಲ ಚೆನ್ನಾಗೇ ನಡೀತಾ ಇದೆ. ಮೂರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆಗೆ ಶಾಸಕರು ಹರೀಶ್ ಪೂಂಜಾರವರು ಶಾಸಕರಲ್ಲಿ ಅವ್ರನ್ನ ಕರೀತಾರೆ, ಪ್ರೋಟೋಕಾಲ್ ಅದು. ಕರೆದು ಅವ್ರ ಕೈಗೆ ಮೈಕ್ ಕೊಡ್ತಾರೆ. ಜನ ಸೇರಿದ್ದಾರೆ, ಊರು ಜನರೆಲ್ಲ ಸೇರಿದ್ದಾರೆ. ಅವ್ರು ಏನು ಮಾತಾಡಿದ್ದಾರೆ? ಕಂತ್ರಿ ಬೇರಿಗಳು ಅಂತಾರೆ. ಕಂತ್ರಿ ಅಂದರೆ ಫ್ರಾಡ್, ಚೀಟ್ ಅನ್ನೋದು ಅರ್ಥ. ಅಂದರೆ ಬೇರಿ, ಬೇರಿ ಅನ್ನೋದು ಒಂದು ಸೆಕ್ಟು, ಇಸ್ಲಾಂ ಕಮ್ಯುನಿಟಿ ಅದು. ಅಂದರೆ ಬೇರಿಗಳೆಲ್ಲ ಫ್ರಾಡು, ಚೀಟ್ ಎಂದು ಮಾತಾಡಿದ್ದಾರೆ. ಅಷ್ಟು ಮಾತ್ರ ನಿಲ್ಲಿಸಿದ್ರು ಅವರು. ನಾವು ಹಿಂದೂಗಳು, ನಾವೇ ಇದನ್ನು ನಡೆಸ್ಬೇಕು, ಮಸೀದಿಗೆ ಹೋಗಿ ಮುಸಲ್ಮಾನರನ್ನು ಕರೆದಿರಬಾರ್ದು, ತಪ್ಪಾಯ್ತು ಅಂತ ಕೂಡ ಹೇಳ್ತಾರೆ. ಅಷ್ಟಿಗೆ ನಿಲ್ಲಿ ನಿಲ್ಲಿಸಿಲ್ಲ ಅವರು. ಈಗ ನಮ್ಮ ಸಂಖ್ಯೆ ನೂರೈವತ್ತು, ಅವರ ಸಂಖ್ಯೆ ಸಾವಿರದ ಇನ್ನೂರು. ಕೆಲವು ವರ್ಷಗಳಲ್ಲಿ ಅದು ಅರ್ಧ ಆಗೋದಿಲ್ಲ, ಸಾವಿರದ ಇನ್ನೂರು ಆರುನೂರು ಆಗೋದಿಲ್ಲ. ಹತ್ತು ವರ್ಷಗಳಲ್ಲಿ ಐದು ಸಾವಿರ ಆಗುತ್ತೆ, ಹತ್ತು ಸಾವಿರ ಆಗುತ್ತೆ. ಅದನ್ನು ನಾವು ಎದುರಿಸಬೇಕು. ನಾವು ಹೊಂದಾಣಿಕೆ, ಯೂನಿಟಿ, ಹಿಂದೂಗಳು ಯೂನಿಟಿ ಬೇಕೆಂದು ಬರ್ದಿ ಮಾತಾಡಿದ್ದಾರೆ. ದ್ವೇಷ ಭಾಷಣ ಇದು. ಈಗ ಸೀದಾ ಹೈಕೋರ್ಟ್ಗೆ ಬಂದುಬಿಟ್ಟಿದ್ದಾರೆ ಅವರು. ಬಂದು ನಾವು ತಪ್ಪೇ ಮಾಡಿಲ್ಲ ಸ್ವಾಮಿ, ನಿನಗೆ ತಾಕತ್ತಿದ್ರೆ ದಿಲ್ಲಿದ್ರೆ ಇನ್ನು ನೀವು ಏನು ಮಾತಾಡಿದ್ರೆ ಅದನ್ನು ಹೇಳಬೇಕು. ಅದನ್ನು ಹೇಳಿಲ್ಲ ಅವರು. ಅವ್ರು ಮಾತಾಡಿದ್ದನ್ನೇ ಅವ್ರ ಪೆಟಿಷನಲ್ಲಿ ಹೇಳಿಲ್ಲ, ಯಾವುದೋ ಹೇಳಿದೆ. ಈಗ ಅವ್ರು ಮಾತಾಡಿದ್ದು ಎಲ್ಲ ಸುಮಾರು ಮೊಬೈಲ್ಗಳಲ್ಲಿ ರೆಕಾರ್ಡ್ ಆಗಿದೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಹೋಗ್ತಾ ಇದೆ. ಇದೇ ಭಾಷಣ ಅವ್ರು ಏನು ಬರೆದಿದ್ದಾರೆ ಅದನ್ನೇ ದೂರಲ್ಲಿದೆ. ಕೋರ್ಟಿಗೆ ಬಂದು ನಾನು ಏನು ಆ ಥರ ಮಾತಾಡೇ ಇಲ್ಲ, ಅದರಿಂದ ಆ ಕೇಸನ್ನು ಕ್ಲೋಸ್ ಮಾಡಬೇಕು ಅಂದು ಪೆಟಿಷನ್ ಹಾಕಿದ್ದಾರೆ. ರಿಟ್ ಪೆಟಿಷನ್ ಹಾಕಿದ್ರು, ಎರಡು ಆಯಿತು. ಅದು ನಾಳೆ ಹೋಗಿದೆ. ಅದು ಕೋರ್ಟಲ್ಲಿ ಕಾನೂನು, ಸಂವಿಧಾನ, ಅವ್ರು ಮಾತಾಡಿದ್ದು ಇದನ್ನೆಲ್ಲ ಪರಿಶೀಲನೆ ಮಾಡಿ ಅದು ಏನು ತೀರ್ಪು ಬರುತ್ತೋ ಅದು ಕೋರ್ಟಲ್ಲಿ ಅದಕ್ಕೆ ನ್ಯಾಯಾಧೀಶರು ಇದ್ದಾರೆ, ಅದು ಕರೆಕ್ಟಾಗಿ ಬರುತ್ತೆ. ನ್ಯಾಯಾಲಯ ಇರೋದ್ರಿಂದನೇ ನಮ್ಮ ದೇಶ ಈಗ ದೇಶ ನಡೀತಾ ಇದೆ. ಇಲ್ಲಾಂದರೆ ಏನೇನೋ ಆಗ್ಬಿಟ್ಟು ಹಿಟ್ಲರು ಮುಸೋಲಿನಿ ಮಾಡಿದ್ದೆಲ್ಲ ನಮ್ಮ ದೇಶದಲ್ಲಿ ಆಗ್ಬಿಟ್ಟಿರೋದು ಏನೋ. ಕೋರ್ಟೇ ನಮ್ಮನ್ನು ಕಾಪಾಡ್ತಾ ಇದೆ. ಕೋರ್ಟಲ್ಲಿ ಏನಾಗುತ್ತೆ ನೋಡೋಣ. ಅದು ಅದರಿಂದ ಕೋರ್ಟಲ್ಲಿ ವಾದ ಪ್ರತಿವಾದ ಕೇಳಿ ಕೋರ್ಟು ತೀರ್ಪು ಬರುತ್ತೆ. ಏನು ತೀರ್ಪು ಕೊಡ್ತಾರೆ ಅನ್ನೋದನ್ನು ನಾನು ಹೇಳಕ್ಕೆ ಬರೋದಿಲ್ಲ, ಅದು ನ್ಯಾಯಾಲಯಕ್ಕೆ ಬಿಟ್ಟಿದ್ದು. ನಾಳೆ ಇದು ಕೋರ್ಟ್ಗೆ ಬರ್ತಾ ಇದೆ, ವಾದ ಮಾಡೋಣ. ಈಗಾಗಲೇ ತನಿಖೆ ಆಗಿದೆ. ತನಿಖೆ ಆಗಿ ಚಾರ್ಜ್ ಶೀಟ್, ದೋಷಾರೋಪಣೆ ಪಟ್ಟಿ ಕೂಡ ಸಲ್ಲಿಸಿದ್ದಾರೆಂದು ನಿನ್ನೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಕೋರ್ಟಿಗೆ ಸಬ್ಮಿಟ್ ಮಾಡಿದರು. ಈ ಥರ ಚಾರ್ಜ್ ಶೀಟ್ ಆಗಿದೆ ಎಂದು ಅವ್ರು ಮಾತಾಡಿದ್ದು. ಇದು ನಾವು ಯಾವುದೋ ವಿಂಟೇಜ್ ಪೀರಿಯಡಲ್ಲಿ ಅಲ್ಲ, ವಿಜಯನಗರ ಸಾಮ್ರಾಜ್ಯ ಇಲ್ಲ ಮೈಸೂರು ಸಾಮ್ರಾಜ್ಯದಲ್ಲಿ ಇಲ್ಲ. ನಾವು ಒಂದು ಅಡ್ವಾನ್ಸ್ಡ್ ಟೆಕ್ನಾಲಜಿ ಇರೋ ಒಂದು ಸಿಸ್ಟಮಲ್ಲಿ ಬಾಳ್ತಾ ಇದ್ವಿ. ಅವ್ರು ಮಾತಾಡಿದ್ದೆಲ್ಲ ರೆಕಾರ್ಡ್ ಆಗಿದೆ. ಅವ್ರು ಏನು ಮಾತಾಡಿದ್ರು ಪ್ರತಿಯೊಂದು ರೆಕಾರ್ಡ್ ಆಗಿದೆ. ಅದನ್ನು ತನಿಖಾಧಿಕಾರಿಗಳು ಅದನ್ನು ಎಕ್ಸ್ಪರ್ಟ್ಗೆ ಕಳಿಸಿ ಆ ವಾಯ್ಸ್ ಸ್ಪೆಕ್ಟ್ರೋಗ್ರಫಿ ಎಲ್ಲ ಕೂಡ ಮಾಡಿರ್ತಾರೆ. ಅವ್ರ ವಾಯ್ಸೇ, ಅವ್ರ ಫೇಸು, ಅದನ್ನು ಫೇಸ್ಗೆ ಗೈಟ್ ಅನಾಲಿಸಿಸ್ ಮಾಡ್ತಾರೆ. ಅವ್ರು ಯಾರು ಮಾತಾಡಿದ್ದು, ಅವ್ರದ್ದು ಫೇಸ, ಅವ್ರದ್ದು ವಾಯ್ಸ, ವಾಯ್ಸು ಪರ ಫೇಶಿಯಲ್ ಫೀಚರ್ಸು ಹೊಂದಾಣಿಕೆ ಆಗುತ್ತೆ.
ಇದು ಎಲ್ಲಾನು ಟೆಕ್ನಿಕಲ್ ಎವಿಡೆನ್ಸ್ ಇದೆ. ನಾನು ಮಾತಾಡಿಬಿಟ್ಟು ಸು ಮಾತಾಡಿಲ್ಲ ಅಂತ ಸುಳ್ಳು ಹೇಳಕ್ಕೆ ಬರೋದಿಲ್ಲ. ಯಾರು ಏನು ಮಾತಾಡಿದ್ರೇನೂ ರೆಕಾರ್ಡ್ ಆಗುತ್ತೆ, ರೆಕಾರ್ಡು ಕೋರ್ಟ್ಗೆ ಬರುತ್ತೆ. ಅಂದರೆ ಮಾತಾಡಿಬಿಟ್ಟು ನಾನು ಮಾತಾಡಿಲ್ಲ ಅಂದು ಸುಳ್ಳು ಹೇಳಿದರೆ ರೆಕಾರ್ಡ್ ತೋರಿಸ್ತದೆ. ಅದರಿಂದ ಇದು ಬರೀ ಓರಲ್ ಎವಿಡೆನ್ಸ್ ಮಾತ್ರ ಅಲ್ಲ, ಇದು ಟೆಕ್ನಿಕಲ್, ಇದು ಡಿಜಿಟಲ್, ಇದು ಸೈಬರ್. ಅಂದರೆ ಮಾತಾಡಿದ್ದು ವಾಯ್ಸು, ಫೇಸು ಎಲ್ಲ ರೆಕಾರ್ಡ್ ಆಗಿರುತ್ತೆ. ಅದ್ರ ಮೇಲೆ ಅವ್ರು ಮಾತಾಡಿದ್ದು ಕರೆಕ್ಟಾ? ಬೇರಿಗಳು, ಫ್ರಾಡು, ಚೀಟು, ಅವ್ರ ಪದ ಬಳಸಿರೋದು ಕಂತ್ರಿಗಳು ಅಂತಾರೆ. ಕಂತ್ರಿ ಅಂದ್ರೆ ನೀವು ಡಿಕ್ಷನರಿ ಗೂಗಲ್ ಮಾಡಿ ನೋಡಿ, ಕಂತ್ರಿ ಅಂದರೆ ಏನಂದು? ಫ್ರಾಡು, ಚೀಟು, ಬುದ್ಧಿಲ್ದಿರೋರು, ಒಳ್ಳೆ ಮನುಷ್ಯರಲ್ಲ ಅನ್ನೋದೇ ಕಂತ್ರಿಗಳು, ಬೇರಿಗಳು ಅಂತ ಹೇಳ್ತಾರೆ. ಬೇರಿ ಅಂದರೆ ಒಂದು ಕಮ್ಯುನಿಟಿ. ಆದರೆ ಅವರು ಇವರು, ನಾವು ಭಾರತೀಯರಪ್ಪ, ಕನ್ನಡಿಗರು, ಕರ್ನಾಟಕ ನೆಲ ಜಲ ಈ ದೇಶದಲ್ಲಿ ಹುಟ್ಟಿದ್ವು ಹುಟ್ಟಿದ್ವಿ ನಾವು ಭಾರತೀಯರು, ನಾವು ಪ್ರೌಡ್ ಇಂಡಿಯನ್ಸ್. ಧರ್ಮ ಬೇರೆ, ಅದು Article twenty five, twenty six, twenty seven, freedom of speech, profess, practice, propagate religion, ಅದು ಫಂಡಮೆಂಟಲ್ ರೈಟ್ ಅದು. ಅದರಲ್ಲಿ ನಾವು ನೀವೊಂದು ಮಾತಾಡೋದು ಸರಿ ಇಲ್ಲ. ಇದು ದೇಶ, ಎಲ್ಲರೂ ಸೇರಿ ಹೋರಾಟ ಮಾಡಿ ಸ್ವತಂತ್ರ ಬಂದಿದೆ, ಆಡಳಿತ ನಡೀತಾ ಇದೆ, ಈ ದೇಶದಲ್ಲಿ ಬಾಳ್ತಾ ಇದ್ದೀವಿ. ನಮ್ಗೆ ಬೇಕಾಗಿರೋದು ಶಾಂತಿ. ಈ ದ್ವೇಷ ಭಾಷಣ ಬೇಡವೇ ಬೇಡ. ಇವರು ಇಷ್ಟು ಒಂದು ಮಾತ್ರ ಅಲ್ಲ, ಈ ಎರಡು ವರ್ಷದಲ್ಲಿ ಸುಮಾರು ಆರು ಕೇಸಲ್ಲಿ ಹಿಂಗೆ ಮಾತಾಡಿದ್ದಾರೆ ಅಂದ್ ಕೂಡ ರಿಪೋರ್ಟ್ಗಳಿದೆ. ಆರು ಏಳು ಎಫ್ ಐ ಆರ್ ಇದೆ ಅವ್ರ ಮೇಲೆ. ಏಳು ಎಫ್ ಐ ಆರು ದ್ವೇಷ ಭಾಷಣನೇ. ಈ ಎಲ್ಲ ವಿಷಯಗಳು ಕೂಡ ಕೋರ್ಟ್ಗೆ ಗೊತ್ತಾಗುತ್ತೆ, ಪರಿಶೀಲನೆ ಮಾಡ್ತಾರೆ, ತೀರ್ಪು ಏನು ಬರುತ್ತೆ ಕಾಯ್ದು ನೋಡೋಣ. ಇನ್ನೊಂದು ಏನಂದರೆ, ಒಂದು ಶಾಸಕರು ಹೆಂಗೆ ಮಾತಾಡ್ತಾರೆ ಅಂದರೆ, ನೂರು ಎಫ್ ಐ ಆರ್ ಆಗಲಿ ಅದಕ್ಕೆಲ್ಲ ಎದುರೋ ಮಗ ಇಲ್ಲ ನಾನು ಅಂದು ಕೂಡ ಹೇಳಿದ್ದಾರೆ. ಅದು ಇದು ಒಂದು ಕಂಟೆಂಪ್ಟ್ ಆಫ್ ಕೋರ್ಟ್. ಕೋರ್ಟ್ ದೊಡ್ಡದು, ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಚಾಲೆಂಜ್ ಮಾಡ್ತಾರೆ ಅವರು. ನೂರು ಎಫ್ ಐ ಆರ್ ಆಗಲಿ ಅದಕ್ಕೆಲ್ಲ ಎದುರೋ ಮಗ ಇಲ್ಲ ಅಂತ ಹೇಳಿಬಿಟ್ಟು, ಅಂದರೆ ಏನು ಚಾಲೆಂಜ್ ಅದು? ಕಾನೂನಿಗೆ ಚಾಲೆಂಜು, ಲಾ ಮೇಕರ್ಗೂ ಚಾಲೆಂಜು, ಲಾ ಕೀಪರ್ಗೂ ಚಾಲೆಂಜು. ಸೊ ಇವರು ಲಾ ಮೇಕರ, ಲಾ ಕೀಪರ, ಲಾ ಬ್ರೇಕರ್ ಅನ್ನೋದು ಕೂಡ ಕರಾವಳಿ ಪ್ರದೇಶದಲ್ಲಿ ಜನ ಯೋಚನೆ ಮಾಡಬೇಕು. ಕೋರ್ಟಲ್ಲಿ ಏನಾಗುತ್ತೆ ನೋಡೋಣ.